ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟನೇ ಕಂತಿನ ಹಣಕ್ಕೆ ಬಿಗ್ ಅಪ್ಡೇಟ್ ಬಂದಿರತಕ್ಕಂಥದ್ದು. ಸೊ ಹಾಗಾದ್ರೆ ಈ ಒಂದು ಬಿಗ್ ಅಪ್ಡೇಟ್ ಏನು, ಅದೇ ರೀತಿಯಾಗಿ ಈ ಒಂದು ಹದಿನೆಂಟನೇ ಕಂತಿನ ಹಣ ಜಮಾ ಆಗ್ಬೇಕಂದ್ರೆ ಹೊಸ ಹೊಸ ಬದಲಾವಣೆಗಳು ಕೂಡ ಆಗ್ತಾ ಇದ್ದಾವೆ. ಸೊ ನಿಮ್ಮ ಖಾತೆಗೆ ಈ ಹಣ ಬರ್ಬೇಕಂದ್ರೆ ಈ ಕೆಲಸ ಮಾಡ್ಬೇಕಂತ ಸರ್ಕಾರ ಹೇಳಿರುವಂತದ್ದು. ಹಾಗಾದ್ರೆ ಏನ್ ಕೆಲಸ ಹೇಳಿದ್ದಾರೆ, ಸಿ ಎಂ ಅವರು ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಆದ್ರೂ ಏನು, ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಆದಷ್ಟು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯ ಹದಿನಾರು ಹದಿನೇಳನೇ ಕಂತಿನ ಹಣ ಈಗಾಗಲೇ ಪಡಿತಾ ಇದ್ದೀರಿ. ಇನ್ನು ಹದಿನೇಳನೇ ಕಂತಿನ ಹಣ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಬಾಕಿ ಇರ್ತಕ್ಕಂಥದ್ದು. ಇನ್ನು ನಿಮಗೆ ಜಮಾ ಆಗಬೇಕಾಗಿರುವಂತಹ ಹಣ ಏನಪ್ಪಾ ಅಂದ್ರೆ ಹದಿನೆಂಟನೇ ಕಂತಿನ ಹಣ. ಈ ಕಂತಿನ ಹಣ ಜಮಾ ಆದ್ರೆ ಮುಂದೆ ಬರ್ತಕ್ಕಂತಹ ಎಲ್ಲ ಕಂತುಗಳು ಕೂಡ ಜಮಾ ಆಗತ್ತೆ. ಇಲ್ಲ ಈ ಕೆಲಸ ಮಾಡ್ಲಿಲ್ಲಪ್ಪ ಅಂದ್ರೆ ನಿಮಗೆ ಮುಂದೆ ಬರ್ತಕ್ಕಂತಹ ಯಾವ ಕಂತುಗಳು ಕೂಡ ಜಮಾ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸಿ ಎಂ ಅವರೇ ಸ್ವತಃ ಹೇಳಿದ್ದಾರೆ. ಹಾಗಾದ್ರೆ ಏನು ಈ ಒಂದು ಕೆಲಸ, ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋದಾದ್ರೆ, ಪ್ರತಿಯೊಬ್ಬರ ಬಹಳಷ್ಟು ಜನರು ಏನ್ ಮಾಡ್ತಾ ಇದ್ದಾರೆ, ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಈಗ ಆಲ್ರೆಡಿ ಮುಖ್ಯವಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗ್ತಾ ಇರುವಂತದ್ದು ಈ ಒಂದು ರೇಷನ್ ಕಾರ್ಡ್ ಮುಖಾಂತರ. ಯಾಕಂದ್ರೆ ರೇಷನ್ ಕಾರ್ಡು ನೀವು ಬಿ ಪಿ ಎಲ್ ಅಥವಾ ಎ ಪಿ ಎಲ್ ರೇಷನ್ ಕಾರ್ಡನ್ನು ಹೊಂದಿದ್ದೀರಿ. ಸೊ ಅದಕ್ಕೋಸ್ಕರ ನಿಮಗೆ ಈ ಒಂದು ಗೃಹಲಕ್ಷ್ಮಿ ಹಣ ಜಮಾ ಆಗ್ತಾ ಇದೆ. ಅದೇ ರೀತಿಯಾಗಿ ರೇಷನ್ ಅಕ್ಕಿ ಸಿಗ್ತಾ ಇದೆ ಈಗ ಹತ್ತು ಕೆ ಜಿ, ಹೌದಲ್ವಾ? ಸೊ ಅದಕ್ಕೋಸ್ಕರ ಈ ಒಂದು ರೇಷನ್ ಕಾರ್ಡ್ ಇದ್ದಂಥವ್ರು ಪ್ರತಿಯೊಬ್ಬರು ಈ ಕೆ ವೈ ಸಿ ಮಾಡಿಸ್ಕೊಳ್ಬೇಕಂತ ಹೇಳಿದ್ದಾರೆ. ಇದನ್ನ ಹೊರತುಪಡಿಸಿ ಇನ್ನೊಂದು ಬಿಗ್ ಅಪ್ಡೇಟ್ ಇದೆ. ನಿಮ್ಮ ಖಾತೆಗಳಿಗೆ ಹಣ ಬರ್ತಾ ಇದೆ, ಆದ್ರೆ ನಿಮ್ಮ ಅಕೌಂಟ್ಸ್ನಲ್ಲಿ ಹಣ ಕಾಣ್ತಾ ಇಲ್ಲ, ವಾಪಸ್ಸಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ತಾ ಇದೆ. ಈ ರೀತಿನೂ ಕೂಡ ಬಹಳಷ್ಟು ಜನರಿಗೆ ಆಗ್ತಾ ಇದೆ. ಮೆಸೇಜ್ ಬರ್ತಾ ಇದ್ರೆ ಅಕೌಂಟ್ನಲ್ಲಿ ಹಣ ಚೆಕ್ ಮಾಡಿದ್ರೆ ಅಮೌಂಟೇ ಇರೋದಿಲ್ಲ. ಹೀಗಾಗಿ ಬಹಳಷ್ಟು ಜನ ಕನ್ಫ್ಯೂಸ್ ಆಗಿಬಿಟ್ಟಿದ್ರೆ ಅದ್ರ ಬಗ್ಗೆನೂ ಕೂಡ ನಾನು ಮುಖ್ಯವಾದ ಮಾಹಿತಿ ಹೇಳ್ತೀನಿ. ಇಲ್ಲಿ ಇ ಕೆ ವೈ ಸಿ ಅಂದ್ರೆ ಏನಪ್ಪಾ ಅಂದ್ರೆ, ಬಹಳಷ್ಟು ಜನರ ಮನೆಯಲ್ಲಿ ಸದಸ್ಯರು ತೀರಿ ಹೋಗಿರ್ತಾರೆ, ಅವ್ರ ಹೆಸರಲ್ಲಿ ಇ ಕೆ ವೈ ಸಿ ಮಾಡಿಸ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಬದುಕಿದೀರಿ ಅಂತ ಹೇಳ್ಬಿಟ್ಟು ನೀವು ಏನ್ ಮಾಡ್ತಾ ಇದ್ರಿ, ನಮ್ಮ ಮನೆಯಲ್ಲಿ ಆ ಸದಸ್ಯನು ಕೂಡ ಬದುಕಿದಾನ ಅಂತ ಹೇಳ್ಬಿಟ್ಟು ಅವನ ಹೆಸರಲ್ಲೇ ಹತ್ತು ಕೆ ಜಿ ಅಥವಾ ಈ ತಿಂಗಳು ಮಾರ್ಚ್ ತಿಂಗಳಲ್ಲಿ ಹದಿನೈದು ಕೆ ಜಿ ಅಕ್ಕಿ ಸಿಗ್ತಾ ಇದೆಯಲ್ಲ, ಆ ಒಂದು ಹದಿನೈದು ಕೆ ಜಿ ಅಕ್ಕಿಯನ್ನ ಪಡ್ಕೊಳ್ತಾ ಇದ್ದೀರಿ. ಹೀಗಾಗಿ ಬಹಳಷ್ಟು ಕಡೆ ಮೊದಲಿನಿಂದ ಹಿಡ್ಕೊಂಡು ಈ ರೀತಿ ಪ್ರಕರಣಗಳು ದಾಖಲಾಗಿದ್ದಾವೆ. ಬಹಳಷ್ಟು ಕಡೆ ಈ ಕೆ ವೈ ಸಿ ಮಾಡಿಸ್ಕೊಳ್ತಾ ಇಲ್ಲ ಬಹಳಷ್ಟು ಸದಸ್ಯರು. ಇಲ್ಲಿ ಬರೀ ಮುಖ್ಯಸ್ಥೆ ಮಾಡಿಸ್ಕೊಳ್ಬೇಕಾಗಿರುವಂತಹ ಅವಶ್ಯಕತೆ ಅಷ್ಟೇ ಅಲ್ಲ, ಇದು ಪ್ರತಿಯೊಬ್ಬ ಮನೆಯಲ್ಲಿರ್ತಕ್ಕಂತಹ ಸದಸ್ಯನು ಕೂಡ ಈ ಕೆ ವೈ ಸಿ ಮಾಡಿಸ್ಕೊಂಡಿರ್ಬೇಕಾಗತ್ತೆ. ಆಗ ಮಾತ್ರ ನಿಮಗೆ ಈ ಒಂದು ಗೃಹಲಕ್ಷ್ಮಿ ಹಣ ಸಿಗ್ಲಿಕ್ಕೆ ಸಾಧ್ಯ. ಅದೇ ರೀತಿಯಾಗಿ ಈ ಒಂದು ಅಕ್ಕಿ ಸಿಗ್ಲಿಕ್ಕೆ ಸಾಧ್ಯ. ಮುಖ್ಯವಾಗಿ ಗೃಹಲಕ್ಷ್ಮಿ ಮುಖ್ಯಸ್ಥೆಯದು ಕ್ಲಿಯರ್ ಆಗಿದ್ರೆ ಹಣ ಬರುತ್ತೆ, ಆದ್ರೆ ಅನ್ನ ಭಾಗ್ಯದಲ್ಲಿ ಅಕ್ಕಿ ಸಿಗೋದಿಲ್ಲ ಈ ಕೆ ವೈ ಸಿ ಆಗ್ಲಿಲ್ಲಪ್ಪ ಅಂದ್ರೆ. ಅದಕ್ಕೋಸ್ಕರ ಈ ಕೆ ವೈ ಸಿ ಮಾಡಿಸ್ಕೊಳ್ಳೋದು ಬಹಳ ಮುಖ್ಯವಾಗಿರುವಂಥದ್ದು. ಇದೇ ಮಾರ್ಚ್ ಮೂವತ್ತೊಂದರ ಒಳಗಾಗಿ ಗಡುವು ನೀಡಲಾಗಿದೆ, ಕೊನೆಯ ದಿನಾಂಕ. ಆದಷ್ಟು ಬೇಗ ಈ ಕೆ ವೈ ಸಿಯನ್ನು ಮಾಡಿಸ್ಕೊಳ್ಳಿ, ಪ್ರತಿಯೊಬ್ಬ ಸದಸ್ಯನದು ಮಾಡಿಸ್ಕೊಳ್ಳಿ. ಯಾಕಂದ್ರೆ ಈ ಕೆ ವೈ ಸಿ ಮಾಡಿಸ್ಕೊಳ್ಳಿಲ್ಲಪ್ಪ ಅಂದ್ರೆ ನಿಮಗೆ ಸಿಗ್ತಕ್ಕಂತಹ ಅಕ್ಕಿ ಸಿಗೋದಿಲ್ಲ. ನಿಮ್ಮ ಯಾರು ಇ ಕೆ ವೈ ಸಿ ಮಾಡಿಸ್ಕೊಂಡಿರ್ತೀರಿ ಅವ್ರ ಹೆಸರಲ್ಲೇ ಮಾತ್ರ ಅಕ್ಕಿ ಸಿಗತ್ತೆ, ಓಕೆನಾ? ಆದಷ್ಟು ಬೇಗ ಇ ಕೆ ವೈ ಸಿ ಎಲ್ಲಿ ಮಾಡಿಸ್ಕೊಳ್ಬೇಕಪ್ಪ ಅಂದ್ರೆ ನಿಮ್ಮ ರೇಷನ್ ಅಂಗಡಿಗಳಲ್ಲೇ ಮಾಡಿಸ್ಕೊಳ್ಬೋದು. ಯಾವುದೇ ಒಂದು ರೂಪಾಯಿ ಹಣನೂ ಕೂಡ ತೆಗೆದುಕೊಳ್ಳೋದಿಲ್ಲ. ಏನಾದರೂ ಹಣ ತೆಗೆದುಕೊಂಡ್ರೆ ನೀವು ಆಹಾರ ಇಲಾಖೆಗೆ ದೂರು ನೀಡಬಹುದು. ನಿಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಆಹಾರ ಇಲಾಖೆಗೆ ಈ ರೀತಿ ಹಣ ಬಿಡ್ತಾ ಇದ್ದಾರೆ, ನಮಗೆ ಸರಿಯಾಗಿ ಅಕ್ಕಿ ಕೊಡ್ತಾ ಇಲ್ಲಪ್ಪ ಅಂದ್ರೆ ಅದಕ್ಕೂ ಕೂಡ ದೂರು ನೀಡಬಹುದು, ಓಕೆನಾ? ಇದ್ರ ಬಗ್ಗೆ ಒಂದು ಕ್ಲಿಯರಿಟಿ ಸಿಕ್ಕರೆ, ಇನ್ನು ಗೃಹಲಕ್ಷ್ಮಿ ಹಣ ಹದಿನಾರನೇ ಕಂತಾಗಿರ್ಲಿ, ಹದಿನೇಳನೇ ಕಂತಾಗಿರ್ಲಿ, ಹದಿನೆಂಟನೇ ಕಂತ ಆಗ್ತಾ ಇರಲಿ, ನಿಮಗೆ ಜಮಾ ಆಗ್ತಾ ಇಲ್ಲಪ್ಪ ಅಂದ್ರೆ ಇದೇ ಮುಖ್ಯವಾದ ಕಾರಣ ಆಗಿರಬಹುದು. ಬಹಳಷ್ಟು ಜನರದ ಹಣ ಬರ್ತಾ ಇದೆ, ಮೆಸೇಜ್ ಬರ್ತಾ ಇದೆ, ಆದ್ರೆ ಅಕೌಂಟ್ನಲ್ಲಿ ಹಣನೇ ಕಾಣಿಸ್ತಾ ಇಲ್ಲ. ಈ ರೀತಿನೂ ಕೂಡ ಆಗ್ತಾ ಇದೆ. ಒಬ್ಬೊಬ್ಬರದ್ದು ಹಣ ಅಕೌಂಟ್ಗಳಿಗೆ ಬಂದು ವಾಪಸ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ತಾ ಇದೆ. ಯಾಕಪ್ಪ ಅಂದ್ರೆ ಒಬ್ಬೊಬ್ಬರದ್ದು ಹಣ ಜಮಾ ಆಗಿದ್ರೆ ಇನ್ನೊಬ್ಬೊಬ್ಬರದ್ದು ಹಣ ಜಮಾ ಆಗಲ್ದೇನೆ ಮೆಸೇಜ್ ಬರ್ತಾ ಇದೆ, ಆದ್ರೆ ಅಕೌಂಟ್ನಲ್ಲಿ ಹಣ ಕಾಣಿಸ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಒಬ್ಬೊಬ್ರದ್ದು ಇ ಎಮ್ ಐ ಇರತ್ತೆ. ಬಹಳಷ್ಟು ಜನರು ವಸ್ತುಗಳನ್ನ ಖರೀದಿ ಮಾಡ್ಕೊಂಡಿರ್ತೀರಿ, ಬೈಕ್ಗಳನ್ನ ಖರೀದಿ ಮಾಡಿರ್ತೀರಿ. ಈ ರೀತಿ ಬಹಳಷ್ಟು ಜನರು ಏನ್ ಮಾಡ್ತೀರಿ, ನಿಮ್ಮ ವಸ್ತುಗಳನ್ನ ಖರೀದಿ ಮಾಡ್ಕೊಂಡಿರ್ತೀರಿ ಇ ಎಮ್ ಐ ಮುಖಾಂತರ. ಆಗ ಬ್ಯಾಂಕ್ನವ್ರು ಏನ್ ಮಾಡ್ತಾರೆ, ಇ ಎಮ್ ಐ ಮುಖಾಂತರ ನಿಮ್ದು ಏನು ಲೇಟ್ ಮಾಡಿರ್ತೀರಿ ಹಣ ತುಂಬೋದು, ಅದಕ್ಕೆ ಬಡ್ಡಿ ಮಾತ್ರ ಕಟ್ ಮಾಡ್ಕೊಂಡಿರ್ತಾರೆ. ಎಷ್ಟು ಬಡ್ಡಿ ಆಗಿರತ್ತೆ, ಇನ್ನು ಹಣ ಸಫಿಸೆಂಟ್ ಇರೋದಿಲ್ಲ. ಅಂದ್ರೆ ನೀವು ಕರೆಕ್ಟಾಗಿ ಎಷ್ಟು ತುಂಬಬೇಕೋ ಅಷ್ಟು ಹಣವನ್ನ ಇಟ್ಟಿದ್ರೆ ಪೂರ್ತಿಯಾಗಿ ಕಟ್ ಮಾಡ್ಕೊಳ್ತಾರೆ. ಒಂದು ವೇಳೆ ಕಡಿಮೆ ಹಣ ಇಟ್ಟಿದ್ರೆ ಆ ಒಂದು ಎರಡು ಸಾವಿರ ರೂಪಾಯಿಗಿಂತ ಹೆಚ್ಚಿನ ನಿಮಗ ಆ ಒಂದು ಇ ಎಮ್ ಐ ಇದ್ರೆ ನಿಮ್ದಲ್ಲಿ ಎಷ್ಟು ಬಡ್ಡಿ ಇರುತ್ತೆ ಅಷ್ಟು ಮಾತ್ರ ಕಟ್ ಮಾಡ್ಕೊಳ್ತಾರೆ. ಆಮೇಲೆ ಸ್ವಲ್ಪ ಹಣ ಉಳಿಯುತ್ತೆ, ಇದು ಎಲ್ಲಿಂದ ಹಣ ಬಂತು, ನಮಗೆ ಪೂರ್ತಿ ಎರಡು ಸಾವಿರ ಕೂಡ ಬಂದಿಲ್ಲ, ಇದೇನು ಅಂತ ಹೇಳ್ಬಿಟ್ಟು ಕನ್ಫ್ಯೂಸ್ ಆಗಿಬಿಡ್ತೀರಿ. ಹೀಗಾಗಿ ಒಂದ್ಸಾರಿ ಬ್ಯಾಂಕ್ಗಳಿಗೆ ಹೋಗಿ ಸ್ಟೇಟ್ಮೆಂಟನ್ನು ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಒಂದು ಸ್ಟೇಟ್ಮೆಂಟನ್ನು ಚೆಕ್ ಮಾಡ್ಕೊಂಡ್ರೆ ನಿಮ್ಮ ಟ್ರಾನ್ಸಾಕ್ಷನ್ ಹಿಸ್ಟ್ರಿ ಕಾಣಿಸುತ್ತೆ. ಅಲ್ಲಿ ನಿಮಗೆ ಎಷ್ಟು ಜಮಾ ಆಗಿದೆ, ಎಷ್ಟು ಇಲ್ಲ, ಎಷ್ಟು ಕಟ್ ಮಾಡ್ಕೊಂಡಿದ್ದಾರೆ ಎಲ್ಲನೂ ಕೂಡ ಗೊತ್ತಾಗತ್ತೆ, ಓಕೆನಾ? ಇಷ್ಟು ನಿಮ್ದು ಒಂದಾದ್ರೆ, ಇನ್ನು ಬಹಳಷ್ಟು ಜನರ ಮಹಿಳೆಯರದು ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿಲ್ಲ. ಇದು ಬಹಳ ಮುಖ್ಯವಾಗಿರುವಂಥದ್ದು. ಬಹಳಷ್ಟು ಕಡೆ ಈ ರೀತಿ ಲಕ್ಷಾಂತರ ಫಲಾನುಭವಿಗಳು ಈ ರೀತಿ ಆಗ್ತಾ ಇದೆ ಅಂತೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಹಣ ಏನೋ ಹೋಗತ್ತೆ, ಆದ್ರೆ ಮಹಿಳೆಯರ ಅಕೌಂಟ್ಸ್ಗೆ ಸೇರ್ತಾ ಇಲ್ಲ, ವಾಪಸ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರ್ತಾ ಇದೆ. ಯಾಕಪ್ಪ ಅಂದ್ರೆ ನಿಮ್ಮ ಅಕೌಂಟು ಚಾಲ್ತಿಯಲ್ಲಿಲ್ಲ, ನಿಮ್ಮ ಅಕೌಂಟು ಟ್ರಾನ್ಸಾಕ್ಷನ್ ಆಗಿಲ್ಲ, ನಿಮ್ಮ ಅಕೌಂಟು ಡೆಡ್ ಅಕೌಂಟ್ ಅಂತ ಕ್ರಿಯೇಟ್ ಆಗಿದೆ. ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಇದ್ರ ಬಗ್ಗೆ. ಯಾಕಂದ್ರೆ ಬಹಳಷ್ಟು ಜನರು ಈ ರೀತಿ ಆಗಿದೆ. ನಿಮ್ಮ ಅಕೌಂಟು ಚಾಲ್ತಿಯಲ್ಲಿದೆಯಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಳ್ಳಿ ಒಂದ್ಸಾರಿ. ಏನಾದರೂ ಟ್ರಾನ್ಸಾಕ್ಷನ್ ಮಾಡಿಸ್ಲಿಲ್ಲಪ್ಪ ಅಂದ್ರೆ ಡೆಡ್ ಅಕೌಂಟ್ ಅಂತ ಆಗಿರುತ್ತೆ, ಅದನ್ನ ಮತ್ತೆ ರೀ ಓಪನ್ ಮಾಡಿಸ್ಬೇಕಾಗತ್ತೆ. ರೀ ಓಪನ್ ಆದರೆ ಮತ್ತೆ ಕ್ಲಿಯರಿಟಿ ನಿಮಗೆ ಹಣ ಜಮಾ ಎಂದಿನಂತೆ ಜಮಾ ಆಗ್ತಾ ಇರುತ್ತಲ್ಲ, ಆ ರೀತಿ ಜಮಾ ಆಗ್ತಾ ಬರುತ್ತೆ. ಸೊ ಮುಖ್ಯವಾಗಿ ನಿಮ್ಮ ಬ್ಯಾಂಕ್ಗಳಿಗೆ ಹೋಗಿ ಭೇಟಿ ಕೊಟ್ಟು ಆ ಒಂದು ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಜನರು ಈ ಒಂದು ಆ ಮಹಿಳೆಯರು ಏನ್ ಮಾಡ್ತಾ ಇದ್ದಾರೆ, ಟ್ರಾನ್ಸಾಕ್ಷನ್ ಮಾಡಿಸಿರೋದಿಲ್ಲ, ಫೋನ್ ಪೇನು ಕೂಡ ಇರೋದಿಲ್ಲ, ಬೇರೆ ಮೊಬೈಲು ಆಂಡ್ರಾಯ್ಡ್ ಕೂಡ ಇರೋದಿಲ್ಲ. ಹೀಗಾಗಿ ಒಂದು ಬ್ಯಾಂಕ್ ಅಕೌಂಟ್ನಲ್ಲಿ ಅಮೌಂಟು ಟ್ರಾನ್ಸಾಕ್ಷನ್ ಆಗಿರೋದಿಲ್ಲ. ಅದನ್ನ ಮುಖ್ಯವಾಗಿ ನೀವು ಟ್ರಾನ್ಸಾಕ್ಷನ್ ಮಾಡಿಸಿ ನಿಮಗೆ ಹಣ ಖಂಡಿತವಾಗ್ಲೂ ಜಮಾ ಆಗುತ್ತೆ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಕೊಡ್ತಕ್ಕಂತಹ ಅಪ್ಡೇಟ್ ಇತ್ತು, ಕೊಟ್ಟಿದ್ದೀನಿ. ಏನೇ ಕ್ವಶನ್ಸ್ ಕೇಳೋದಿದ್ರು ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಹಂಚ್ಕೊಂಡು ಅಲ್ಲಿ ತನಕ ಬಾಯ್ ಬಿಡಿ.